ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳ್ರಿ.
ಇದೊಂದು TATA Indica ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದ್ರಿ.
ಎಷ್ಟು ಮಾಡಲ್ಲ ಗಾಡಿ?
ಅದ್ ಎರಡ್ ಸಾವಿರದ ಐದ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರು ನೋಡ್ಲಿಲ್ಲ ನಾನು ಆರ್ ಸಿ ಕಾರ್ಡ್ದಾಗ.
ಓನರ್ ಆಗಿದ್ದಾರೆ ಅಂತ ಕಳ್ಸ್ಕೊಡಿದ್ರಲ್ಲ?
ಫೋರ್.
ಎಂಟು ಆಗಿದ್ದಾರೆ ಅಂತ ಕ- ಕಳ್ಸಿದ್ರಲ್ಲ?
ಹಲೋ.
ಹಲೋ.
ಹಾ, ಹೇಳ್ರಿ.
ಎಂಟು ಓನರ್ ಆಗಿದ್ದಾರೆ ಅಂತ ಹೇಳಿದ್ರಲ್ಲ?
ಎಂಟು ಓನರ್ ರೀ.
ಹಾ, ಬರ್ದ್ ಕಳ್ಸಿದ್ರು ನಮ್ಗೆ ಎಂಟು ಓನರ್ ಅಂತ.
ಎಂಟಲ್ಲ, ಏಳು ಓನರ್.
ಏಳು ಓನರ್ ಆಗಿದಾರಾ?
ಹಾ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ?
ಇನ್ಶೂರೆನ್ಸ್ ಮುಗಿದಿದೆ, ಕಟ್ಟಿ ಕೊಡ್ತೇವ. ಮತ್ತ ಎಫ್ ಸಿ ಐತಿ, ಎಫ್ ಸಿ ಇನ್ನೊಂದ್ ವರ್ಷ ಐತಿ.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಮಾಡಲ್ ಎಷ್ಟು ರೀ ಗಾಡಿ ಇದು?
ಮಾಡಲ್ ಎರಡ್ ಸಾವಿರದ ಐದ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದ್ ಲಕ್ಷ ಮೂವತ್ತೊಂಬತ್ತು ಸಾವಿರ.
ಫೀಚರ್ಸ್ ಏನ್ ಬರ್ತದೆ ಗಾಡಿ ಇಂಟೀರಿಯರ್?
ಹಲೋ.
ಫೀಚರ್ಸ್ ಏನ್ ಬರ್ತದೆ ಇಂಟೀರಿಯರ್?
ಆ.
ಒಳಗಡೆ ಏನೇನ್ ಬರ್ತದೆ ಗಾಡಿಗೆ?
ಹಲೋ.
ಹಲೋ.
ಹಾ, ಹೇಳಿ.
ಇದು ಒಳಗಡೆ ಫೀಚರ್ಸ್ ಏನ್ ಬರ್ತದೆ ಗಾಡಿದು?
ಹೌದು, ಅದಿದು ಪವರ್ ವಿಂಡೋ ಬರ್ತದೆ ಎರಡು.
ಹ್ಮ್.
ಮುಂದಿನ ಫ್ರಂಟ್ ಎರಡು ಪವರ್ ವಿಂಡೋ ಮತ್ತು ಮಿರರ್ ಸೆಟ್ಟಿಂಗ್ಸ್.
ಹ್ಮ್. ಹ್ಮ್.
ಪವರ್ ಸ್ಟೇರಿಂಗ್ ಐತಿ, ಹ್ಯಾಂಡ್ ಬ್ರೇ ಇದು ಪವರ್ ಸ್ಟೇರಿಂಗ್ ಐತಿ.
ಟೈರ್ಗಳು ಚೆನ್ನಾಗಿದೆ ಟೈರ್ಸ್?
ಆ.
ಟೈರ್ಗಳು ಚೆನ್ನಾಗಿದಾವ?
ಹಾ, ಟೈರ್ಗಳು ಸರಿ ಇದಾವು. ಮತ್ತು ಮ್ಯಾ ನಾಲ್ಕು ಮ್ಯಾಗಿಲ್ ಅದಾವ.
ಇಂಜಿನ್ ಕಂಡೀಷನ್, ಇಂಜಿನ್?
ಆ, ಇಂಜಿನ್ ಕಂಡೀಷನ್ ಫುಲ್ ಐತಿ.
ಇಂಜಿನ್
ಇಂಜಿನ್ ಇಂಜಿನ್ ಕಂಡೀಷನ್ ಐತಿ ಫುಲ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಈ ಲೊಕೇಶನ್ ಗೋಕಾಕ್ ತಾಲೂಕ್, ಬೆಳಗಾವಿ ಜಿಲ್ಲಾ, ತುಕ್ಕಾನಟ್ಟಿ.
ಎಷ್ಟು ಹೇಳ್ತಾರೆ ಗಾಡಿಗೆ ಅಮೌಂಟ್ ಇದು?
ಆ ತೊಂಬತ್ತೈದು ಸಾವಿರ, ಇದು ಒಂದ್ ಲಕ್ಷ ಹೇಳ್ತು, ತೊಂಬತ್ತೈದು ಸಾವಿರ ಬಂದ್ರೆ ಕೊಡ್ತೀವಿ.
ತೊಂಬತ್ತೈದು ಸಾವಿರನ?
ಹಾ, ತೊಂಬತ್ತೈದು ಸಾವಿರ ಬಂದ್ರೆ ಕೊಡ್ತೀವಿ, ಒಂದ್ ಲಕ್ಷ ಹೇಳ್ತು.
ಎರಡ್ ಸಾವಿರದ ಐದು ಮಾಡಲು, ಏಳು ಏಳು ಓನರ್ ಆಗಿದ್ದಾರೆ.
ಗಾಡಿ ಕಂಡೀಷನ್ ಐತ್ರಿ ಫುಲ್.
ಕಂಡೀಷನ್ ಇರ್ಲಿ.
ಗಾಡಿ ಕಂಡೀಷನ್.
ತೊಂಬತ್ತು ಸಾವಿರನ?
ಹಲೋ.
ಎರಡ್ ಸಾವಿರದ ಒಂಬತ್ತು ಹತ್ತರ ಮಾಡ್ಲೆ ಅರವತ್ ಸಾವಿರ ಎಪ್ಪತ್ತು ಸಾವಿರ ಸಿಗ್ತದೆ. ನಾಲ್ಕು ಓನರ್, ಮೂರು ಓನರ್.
ಇಲ್ಲ ಇಲ್ಲ, ನಮ್ಮ ಗಾಡಿ ಕಂಡೀಷನ್ ಐತಲ್ಲ.
ಎಷ್ಟು ಹೇಳಿ ಫೈನಲ್ ಗಾಡಿ?
ಓವರ್.
ಫೈನಲ್ ಎಷ್ಟು ಕೊಡ್ತೀರಾ ಅಂತ?
ತೊಂಬತ್ ಬಂದ್ರೆ ಕೊಡ್ತೀವ್ರಿ.
ಇದೇ ಫೈನಲ್?
ಹಾ, ಫೈನಲ್.
ಹ್ಮ್, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ, ಆಯ್ತಾಯ್ತು.
ನಿಮ್ದು ಗಾಡಿ ಬಂದ್ರೆ ಕೊಡ್ತೀನ.
ಹಾ ಹಾ.